ಸ್ನೇಹಿತರೆ ನಮಸ್ಕಾರ. ಲೋಕಸಭೆ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಇನ್ನೇನು ಎಲೆಕ್ಷನ್ಗೆ ಹೆಚ್ಚು ದಿನ ಇಲ್ಲ. ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆಗೆ ಇನ್ನೂ ಹೆಚ್ಚು ದಿನಗಳು ಬಾಕಿ ಇಲ್ಲ. ಈ ಹಂತದಲ್ಲಿ ರಾಜ್ಯದಲ್ಲಿ ನಾನಾ ಕ್ಷೇತ್ರಗಳಲ್ಲಿ, ಅಂದರೆ ಅಷ್ಟೂ ಕ್ಷೇತ್ರಗಳು ಸೇರಿದಂತೆ ಒಂದು ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಪೊಲಿಟಿಕ್ಸ್ ಅನ್ನೋದು ಸಿಕ್ಕಾಪಟ್ಟೆ ಕಾವೇರಿದೆ. ಫೈಟ್ ಅನ್ನೋದು ಭಾರಿ ಕ್ಯೂರಿಯಾಸಿಟಿಯನ್ನು ಹುಟ್ಟಿಸಿದೆ. ಪ್ರತಿಷ್ಠಿತ ಕುಟುಂಬಗಳ ನಡುವೆ ಯುದ್ಧ ನಡೀತಿರೋದ್ರಿಂದ ಸಹಜವಾಗಿಯೇ ಈ ಅಖಾಡ ಇದೆಯಲ್ಲ, ಕ್ಷಣ ಕ್ಷಣಕ್ಕೂ ಕೂಡ ದಿನದಿಂದ ದಿನಕ್ಕೂ ಕೂಡ ರಂಗೇರ್ತಾನೆ ಇದೆ. ಅದೇ ರೀತಿ ಒಂದು ಕ್ಷೇತ್ರ ಭಾರಿ ಈಗ ಕುತೂಹಲವನ್ನು ಕೆರಳಿಸಿದೆ. ಅದರಲ್ಲೂ ಕೂಡ ನಿಮಗೆ ಗೊತ್ತಿರ್ಬೋದು, ಈ ಬೆಳಗಾವಿ ರಾಜಕೀಯ ಅಂದ್ರೇನೆ ಒಂದು ಅಕ್ಷರಶಃ ಅಕ್ಷರಶಃ ರಂಗೇರಿದ ರಾಜಕೀಯ. ಇಲ್ಲಿ ಸಾಕಷ್ಟು ವಂಶ ಪಾರಂಪರ್ಯ ಆಡಳಿತ ಇರುವಂತಹ ಕ್ಷೇತ್ರಗಳಿರುವಂಥದ್ದು. ಇಂತಹ ಕ್ಷೇತ್ರದಲ್ಲಿ ಈಗ ಒಂದು ಭಾರಿ ಗಮನವನ್ನು ಸೆಳೀತಿದೆ ಮತ್ತು ಭಾರಿ ಕುತೂಹಲವನ್ನು ಕೂಡ ಕೆರಳಿಸಿದೆ. ಅದರಲ್ಲೂ ಕೂಡ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ರಾಜ್ಯದ ರಾಜಕಾರಣವೇ ಒಂದು ಕಡೆ ನಡೀತಾ ಇದ್ರೆ ಮತ್ತೊಂದು ಕಡೆ ಬೆಳಗಾವಿಯ ರಾಜಕಾರಣವೇ ಬೇರೆಯದೇ ರೀತಿಯಲ್ಲಿ ನಡೀತಾ ಇದೆ. ಬೆಳಗಾವಿ ರಾಜಕಾರಣದ ಹೇಳಿ ಕುಟುಂಬ, ಜಾರಕಿಹೊಳಿ ಕುಟುಂಬ ಪಾರುಪತ್ಯವೇ ದೊಡ್ಡದಿದೆ. ಹೀಗಾಗಿ ಈ ಕುಟುಂಬ ಈಗ ಶತಾಯಗತಾಯ ತಮ್ಮ ಕುಟುಂಬದ ಕುಡಿಯನ್ನ ಗೆಲ್ಲಿಸಬೇಕು ಅನ್ನುವಂಥ ಶತ ಪ್ರಯತ್ನವನ್ನ ಮಾಡ್ತಿದೆ. ಅದಕ್ಕೆ ಹೊಸ ಹೊಸ ಗೇಮ್ ಪ್ಲಾನ್ಗಳನ್ನ ರೂಪಿಸ್ತಿದೆ. ಈಗ ಇದೇ ಜಾರಕಿಹೊಳಿ ಕುಟುಂಬ ಮತ್ತೊಂದು ಗೇಮ್ ಪ್ಲಾನ್ ಅನ್ನ ರೂಪಿಸಿದ್ದು, ಈ ಮೂಲಕ ಈ ಜಾರಕಿಹೊಳಿ ಕುಟುಂಬದ ಕುಡಿಯನ್ನ ಗೆಲ್ಲಿಸಬೇಕು. ಕೇವಲ ಗೆಲ್ಲಿಸೋದು ಮಾತ್ರವಲ್ಲ, ರಾಜಕಾರಣದಲ್ಲಿ ನಮ್ಮ ಶಕ್ತಿ ಏನು ಅನ್ನೋದನ್ನು ತೋರಿಸಬೇಕು ಅನ್ನುವಂತಹ ಒಂದು ವಿಚಾರವನ್ನ ಇಟ್ಕೊಂಡು ಅಷ್ಟೂ ಜನರು ಕೂಡ ಒಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಸಾಹುಕಾರ್ ಬ್ರದರ್ಸ್ ಒಂದಾಗಿದ್ದಾರ? ಸಾಹುಕಾರ್ ಬ್ರದರ್ಸು ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಗೆಲ್ಲಿಸೋದಕ್ಕೆ ಏನು ರಣತಂತ್ರವನ್ನು ರೂಪಿಸಿದ್ದಾರೆ, ರಾಜಕೀಯ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ, ಜೊಲ್ಲೆ ಕುಟುಂಬಕ್ಕೆ ನೀರು ಕುಡಿಸೋದಕ್ಕೆ ಇಲ್ಲಿ ಮಾಡಿರುವಂತಹ ಪ್ಲಾನ್ಗಳು ಹೇಗಿದೆ, ಇವೆಲ್ಲವನ್ನು ಕೂಡ ನಿಮ್ಮ ಮುಂದೆ ಪಿನ್ ಟು ಪಿನ್ ಮಾಹಿತಿಯನ್ನು ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಬೆಳಗಾವಿ ರಾಜಕೀಯ ಅನ್ನೋದು ಇವತ್ತು ನಿನ್ನೆ ಮೊನ್ನೆ ಅಂತಲ್ಲ, ಯಾವತ್ತೂ ಕೂಡ ಡಿಫರೆಂಟು. ಇಲ್ಲಿ ರಾಜಕೀಯದ ಶೈಲಿಯೇ ವಿಭಿನ್ನ. ಅದು ಚಿಕ್ಕ ಪ್ರಾಥಮಿಕ ಕೇಂದ್ರದ ಎಲೆಕ್ಷನ್ ಆಗಿರಲಿ ಅಥವಾ ದೊಡ್ಡ ಎಲೆಕ್ಷನ್ ಆಗಿರಲಿ, ಇಲ್ಲಿನ ರಾಜಕೀಯ ಇದೆಯಲ್ಲ ಅಕ್ಷರಶಃ ರಂಗೇರಿದ ರಾಜಕೀಯವಾಗಿ ಬದಲಾಗಿ ಬಿಡುತ್ತೆ. ಅದರಲ್ಲೂ ಕೂಡ ಬೆಳಗಾವಿ ಅಂತ ಹೇಳಿದ್ರೆ ತಟ್ಟಂತೇಳಿ ನಮಗೆಲ್ಲ ನೆನಪಾಗೋದು ಸಾಹುಕಾರ್ ಫ್ಯಾಮಿಲಿ, ಜಾರಕಿಹೊಳಿ ಕುಟುಂಬ. ಹೌದು, ಜಾರಕಿಹೊಳಿ ಕುಟುಂಬ ಹೊರತುಪಡಿಸಿದ್ರೆ ಹೆಬ್ಬಾಳ್ಕರ್ ಮತ್ತು ಜೊಲ್ಲೆ ಕುಟುಂಬ ಪ್ರಾಬಲ್ಯವಿರುವಂತಹ ಒಂದು ಕ್ಷೇತ್ರ ಅಥವಾ ಒಂದು ಜಾಗ ಅಂತ ಹೇಳಿದ್ರೆ ಅದು ಇದೇ ಬೆಳಗಾವಿ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮೂರು ಕುಟುಂಬದ ಒಬ್ಬೊಬ್ಬರು ಕೂಡ ಕಣದಲ್ಲಿ ಇದ್ದಾರೆ.
ಜಾರಕಿಹೊಳಿ ಕುಟುಂಬದಿಂದ ಪ್ರಿಯಾಂಕಾ ಜಾರಕಿಹೊಳಿ, ಜೊಲ್ಲೆ ಕುಟುಂಬದಿಂದ ಅಣ್ಣಾ ಸಾಹೇಬ್ ಜೊಲ್ಲೆ, ಹೆಬ್ಬಾಳ್ಕರ್ ಮನೆಯಿಂದ ಮೃಣಾಲ್ ಹೆಬ್ಬಾಳ್ಕರ್, ಹೀಗೆ ಮೂರು ಜನರು ಕೂಡ ಅಖಾಡದಲ್ಲಿ ಇದ್ದಾರೆ. ಮೂರು ಜನರು ಕೂಡ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಇದೀಗ ಜಾರಕಿಹೊಳಿ ಕುಟುಂಬದಲ್ಲಿ ಮೂವರು ಶಾಸಕರು, ಅಂದರೆ ಒಬ್ಬರು ಪರಿಷತ್ನ ಸದಸ್ಯರು, ಈ ಮೂವರು ಕೂಡ ಇದ್ದಾರೆ. ಹೀಗಾಗಿ ಜಾರಕಿಹೊಳಿ ಫ್ಯಾಮಿಲಿ ಇದೆಯಲ್ಲ, ರಾಜಕೀಯದಲ್ಲಿ ಪ್ರಬಲವಾದಂಥ ಫ್ಯಾಮಿಲಿಯಾಗಿ ಈಗಾಗಲೇ ಮಾರ್ಪಟ್ಟಾಗಿದೆ. ಮೂವರಲ್ಲಿ ಒಬ್ಬರು ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರು ಕೂಡ ಆಗಿದ್ದಾರೆ. ಬಿಜೆಪಿಯಲ್ಲಿ ಇಬ್ಬರು, ಪಕ್ಷೇತರವಾಗಿ ಪರಿಷತ್ ಸದಸ್ಯರಾಗಿ ಒಬ್ಬರು ಇದ್ದಾರೆ. ಹೀಗೆ ಮೂರೂ ಜನರು ಕೂಡ ಒಂದೊಂದು ಒಂದೊಂದು ಸ್ಥಾನವನ್ನು ಅಲಂಕರಿಸಿ ಈಗ ಸೈಡಲ್ಲಿದ್ದರೆ ಮತ್ತೊಬ್ಬರು ಪ್ರಮುಖವಾದಂಥ ರೋಲಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ. ಒಟ್ಟಿನಲ್ಲಿ ಇವ್ರ ಪ್ಲಾನ್ ಹೇಗೆ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಅಧಿಕಾರದಲ್ಲಿ ಇರಬೇಕು, ಆ ರೀತಿಯಾದಂಥ ಸ್ಟ್ರಾಟಜಿಗಳನ್ನು ಇವರು ಆಗಾಗ ಆಗಾಗ ಮಾಡ್ತಾ ಇರ್ತಾರೆ. ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಕೂಡ ಹೇಗೆ ಬೇಕೋ ಹಾಗೆ ರೆಡಿ ಮಾಡ್ಕೊಳ್ತಾರೆ. ಇನ್ನು Sathish Jarakiholi ಸಚಿವರಾಗಿದ್ದಾರೆ. Sathish Jarakiholi ಅವರು ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಚಿವರಾಗಿದ್ದು, ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಬಿಜೆಪಿಯ ಶಾಸಕರು, ಲಖನ್ ಜಾರಕಿಹೊಳಿ ಪಕ್ಷೇತರ ಪರಿಷತ್ ಸದಸ್ಯರು. ಇದೀಗ ಈ ಕುಟುಂಬದಿಂದ Sathish Jarakiholi ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಅಲ್ಲಿಗೆ ಚಿಕ್ಕೋಡಿಯಿಂದ ಅದೃಷ್ಟ ಪರೀಕ್ಷೆಗೆ ಇಳಿದಿರುವಂತಹ ಪ್ರಿಯಾಂಕಾಗೆ ಇಡೀ ಫ್ಯಾಮಿಲಿಯ ಸಪೋರ್ಟ್ ಸಿಕ್ಕಿದ್ಯಾ? ಹೌದು, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿದೆ. ಸೋದರನ ಪುತ್ರಿ ಪ್ರಿಯಾಂಕಾ ಸ್ಪರ್ಧೆ ಮಾಡಿರುವಂತಹ ಕಾರಣದಿಂದನೇ ಚಿಕ್ಕೋಡಿಯ ಮೇಲೆ ಹಿಡಿತವನ್ನು ಹೊಂದಿದ್ರೂ ಕೂಡ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರಕ್ಕೆ ಹೋಗಿಲ್ಲ, ಹೋಗ್ತಾ ಇಲ್ಲ. ಕೇವಲ ಬೆಳಗಾವಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗುತ್ತಿದ್ದಾರೆ ಈ ಇಬ್ಬರು ಕೂಡ. ಚಿಕ್ಕೋಡಿಯ ನಿಪ್ಪಾಣಿ, ಅಥಣಿ, ಕಾಗವಾಡ ಭಾಗದಲ್ಲಿ ಪ್ರಭಾವ ಹೊಂದಿದ್ರೂ ಕೂಡ ಇವರು ಅಲ್ಲಿಗೆ ಹೆಚ್ಚು ಹೋಗ್ತಾ ಇಲ್ಲ, ತಲೆಯನ್ನು ಕೂಡ ಕೆಡಿಸ್ಕೊಳ್ತಾ ಇಲ್ಲ. ಇತ್ತ ಮಗಳ ಪರವಾಗಿ ನಿಲ್ಲೋದಾಗಿ ಪಕ್ಷೇತರ ಎಂ ಎಲ್ ಸಿ ಲಖನ್ ಜಾರಕಿಹೊಳಿ ಘೋಷಣೆಯನ್ನೇ ಮಾಡಿದ್ದಾರೆ. ಆದರೆ ಈವರೆಗೂ ಕೂಡ ಚಿಕ್ಕೋಡಿ ಲೋಕಸಭೆ ಅಖಾಡದಲ್ಲಿ ಇಳಿಯದೆ ಲಖನ್ ಜಾರಕಿಹೊಳಿ ಸೈಲೆಂಟ್ ಆಗಿ ತನ್ನ ಕೆಲಸವನ್ನು ತಾನು ಮಾಡಿ ಮುಗಿಸಿದ್ದಾರೆ ಅನ್ನೋಂಥ ಮಾಹಿತಿ ಇದೆ. ಇತ್ತ ಮಗಳು ಸ್ಪರ್ಧೆ ಮಾಡಿದರೂ ಸಹ ಐದೈದು ದಿನ ಗ್ಯಾಪ್ ಕೊಟ್ಟು ಕ್ಷೇತ್ರಕ್ಕೆ Sathish Jarakiholi ಭೇಟಿಯನ್ನು ಕೊಡ್ತಿದ್ದಾರೆ. ಹಾಗಾದರೆ ಈ ಧೈರ್ಯಕ್ಕೆ ಕಾರಣ ಇನ್ನುಳಿದಂಥ ಸಹೋದರರ ಅನ್ನುವಂಥ ಅನುಮಾನ ಇದೆ. ಚಿಕ್ಕೋಡಿ, ಬೆಳಗಾವಿಯ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಭಾವವನ್ನು ಹೊಂದಿರುವಂತಹ ಸಹೋದರ ಸೈಲೆಂಟ್ ಅಸ್ತ್ರಕ್ಕೆ ವಿರೋಧಿ ಪಾಳೆಯ ಒಂದು ರೀತಿ ಶಾಕ್ಗೆ ಒಳಗಾಗಿದೆ. ಬೆಳಗಾವಿ ಮತ್ತು ಚಿಕ್ಕೋಡಿ ಕ್ಷೇತ್ರಗಳ ಗೆಲುವು ಒಂದು ರೀತಿಯಲ್ಲಿ ರಾಜಕೀಯ ಪ್ರತಿಷ್ಠೆಯಾಗಿ ಬದಲಾಗಿದೆ. ಅದರಲ್ಲೂ ಕೂಡ ಈ Belagavi Lokasabha ಕ್ಷೇತ್ರ ಇದೆಯಲ್ವಾ, Belagavi Lokasabha ಕ್ಷೇತ್ರ ಸಹಜವಾಗಿ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಇರೋದ್ರಿಂದ ಇಲ್ಲಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನಿಗೆ ಸೋಲು ಉಣಿಸ್ಬೇಕು ಅಂತ ಹೇಳ್ಬಿಟ್ಟು ಜಾರಕಿಹೊಳಿ ಫ್ಯಾಮಿಲಿಯ ರಮೇಶ್ ಜಾರಕಿಹೊಳಿ ಸ್ವಲ್ಪ ಶತಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಟ್ ಕಂಪ್ಲೀಟ್ ಆಗಿ ಅವರು ಕೂಡ ವಿರೋಧವನ್ನು ಮಾಡ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಇಲ್ಲೂ ಕೂಡ ಇಲ್ಲೂ ಕೂಡ ಶೆಟ್ಟರ್ ಗೆದ್ದು ಬಿಟ್ರೆ ಕಂಟ್ರೋಲ್ ತಪ್ಪಿಬಿಡುತ್ತೆ, ಹೊರಗಿನವರು ಇಲ್ಲಿ ಬಂದು ಗೆದ್ರೆ ಕಂಟ್ರೋಲ್ ತಪ್ಪಿಬಿಡುತ್ತೆ, ಹೊರಗಿನವ್ರಿಗೆ ಅವಕಾಶ ಕೊಡೋದು ಬೇಡ ಅಂತೇಳಿ ಒಂದು ರೀತಿಯಾದಂಥ ಸಾಫ್ಟ್ ಕಾರ್ನರ್ ಅಲ್ಲೂ ಕೂಡ ಇದೆ.
ಇನ್ನು ರಾಜಕೀಯ ಮತ್ತು ಕುಟುಂಬಗಳ ಪ್ರತಿಷ್ಠೆಯೇ ಸಾಕ್ಷಿಯಾಗಿರುವಂತಹ ಮತ್ತು ಕುಟುಂಬದ ವರ್ಚಸ್ಸಿನೊಂದಿಗೆ ರಾಜಕೀಯವಾಗಿಯೂ ಕೂಡ ರಾಜಕೀಯವಾಗಿಯೂ ಕೂಡ ಇವರು ವೈರಿಗಳಾಗಿಯೇ ಈಗ ಮುಂದುವರಿತಿದ್ದಾರೆ. ಸರ್ವೈವ್ ಆಗುವಂತಹ ಅನಿವಾರ್ಯತೆಯು ಕೂಡ ಇದೆ. Sathish Jarakiholi silent game plan ತಿಳಿಯದೆ ವಿರೋಧಿಗಳು ಗೊಂದಲಕ್ಕೆ ಈಡಾಗಿದ್ದಾರೆ. ಚುನಾವಣೆ ರಣತಂತ್ರ ಮಾತ್ರ ಯಾರೂ ಬಿಟ್ಟುಕೊಡ್ತಿಲ್ಲ, ಇಷ್ಟೂ ಜನರು ಕೂಡ ಬಿಟ್ಟುಕೊಡ್ತಿಲ್ಲ. ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಬಿಜೆಪಿಯಿಂದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡಿದ್ದಾರೆ. ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ಈಗ ಸ್ಪರ್ಧೆ ಮಾಡಿದ್ದಾರೆ. ಇವರಿಬ್ಬರಿಗೂ ಕೂಡ ಈಗ ಸೋಲುವ ಭೀತಿ ಶುರುವಾಗಿದೆ. ಕಾರಣ ಒಂದು, ಚಿಕ್ಕೋಡಿಯಲ್ಲಿ ಬಹುಶಃ ಯಾರು ಕೂಡ ಅನ್ಕೊಂಡಿರಲಿಲ್ಲ ಇವರು ಒಂದಾಗ್ತಾರೆ ಅಂತ ಹೇಳಿ. ಸಾವ್ಕಾರ್ ಫ್ಯಾಮಿಲಿ ಒಂದಾಗುತ್ತೆ, ಒಂದಾಗಿ ಮಗಳ ಗೆಲುವಿಗೆ ಪ್ರಯತ್ನವನ್ನು ಪಡುತ್ತೆ. ಮತ್ತು ಪ್ರಮುಖವಾಗಿ ಪ್ರಮುಖವಾಗಿ ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು Sathish Jarakiholi ಅವರ ಬೆನ್ನಿಗೆ ನಿಲ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಆದರೆ ಬದಲಾದಂಥ ಸನ್ನಿವೇಶದಲ್ಲಿ ಅಚ್ಚರಿ ಅನ್ನೋ ರೀತಿಯಲ್ಲಿ ಮತ್ತು ಪ್ರಮುಖವಾಗಿ ಪ್ರಮುಖವಾಗಿ ನಮ್ಮ ಭಾಗದಲ್ಲಿ ಅಥವಾ ನಮ್ಮ ಮಣ್ಣಲ್ಲಿ ಇನ್ನೊಬ್ಬರು ಮತ್ತೆ ಅಧಿಕಾರವನ್ನು ಪಡಿಬಾರ್ದು, ಸ್ಥಾಪನೆ ಮಾಡಬಾರ್ದು, ಹೊರಗಿನವ್ರಿಗೆ ನಾವು ಯಾಕೆ ಇಲ್ಲಿ ಮಣೆ ಹಾಕಬೇಕು, ಹಾಗೆಯೇ ನಮ್ಮ ಫ್ಯಾಮಿಲಿಯನ್ನು ಬಿಟ್ಟು ನಮ್ಮ ಫ್ಯಾಮಿಲಿಯನ್ನು ಬಿಟ್ಟು ಇನ್ನೊಂದು ಫ್ಯಾಮಿಲಿಗೆ ನಾವು ಯಾಕೆ ಬೆಂಬಲವನ್ನು ಕೊಡಬೇಕು ಅನ್ನುವಂಥ ಲೆಕ್ಕಾಚಾರವನ್ನು ಹಾಕಿದ್ದಾರೆ. ಅದು ಪಾರ್ಟಿ ಮತ್ತು ಎಲ್ಲವನ್ನು ಕೂಡ ಮೀರಿ ಅಂತಲೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಈ ಚಿಕ್ಕೋಡಿಯ ರಾಜಕೀಯದ ಕಣವನ್ನು ಗಮನಿಸಿದಾಗ. ಚಿಕ್ಕೋಡಿಯಲ್ಲಿ ಎಲ್ಲದೂ ಕೂಡ ಒಂದು ರೀತಿಯಲ್ಲಿ ಭಾರಿ ಲೆಕ್ಕಾಚಾರದ ಹಿನ್ನೆಲೆಯಲ್ಲೇ ಬರುವಂಥದ್ದು. ಒಂದು ಸಾವ್ಕಾರ್ ಫ್ಯಾಮಿಲಿಯ ಬ್ರದರ್ಸ್ಗಳು ಅಂದರೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಒಂದಷ್ಟು ವೋಟ್ ಅಂತ ಹೇಳಿಬಿಟ್ಟು ಹಿಡ್ಕೊಂಡಿದ್ದಾರೆ ಅಲ್ಲಿ. ಯಾವುದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ, ಬೆಳಗಾವಿಯಲ್ಲೂ ಕೂಡ ಹಾಗೆ ಇದೆ, ಚಿಕ್ಕೋಡಿಯಲ್ಲೂ ಕೂಡ ಹಾಗೆ ಇದೆ. ಈ ವೋಟರ್ಸ್ಗಳು ಎಲ್ಲಿ ಹೋಗ್ತಾರೆ, ಈ ವೋಟರ್ಸ್ಗಳು ಯಾರಿಗೆ ವೋಟ್ ಹಾಕ್ತಾರೆ, ಇದ್ರ ಮೇಲೆ ಪ್ರಮುಖವಾಗಿ ಈ ಇಬ್ಬರ ಭವಿಷ್ಯವೂ ಕೂಡ, ಯಾರ್ದು ಹೆಬ್ಬಾಳ್ಕರ್ ಮಗಂದು ಮತ್ತು ಜಾರಕಿಹೊಳಿ ಮಗಳದು, ಇಬ್ಬರದು ಕೂಡ ಭವಿಷ್ಯ ನಿಂತಿದೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ಲೇಬೇಕು ಅನ್ನೋದು ಒಂದು ಕಡೆ ತಂತ್ರಗಾರಿಕೆ ಆದರೆ, ಪ್ರಿಯಾಂಕಾ ಜಾರಕಿಹೊಳಿ ಕೇವಲ ಗೆಲ್ಲೋದಲ್ಲ, ದಾಖಲೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಕೂಡ ಇದೇ ಸಾವ್ಕಾರ್ ಬ್ರದರ್ಸ್ ಪ್ಲಾನ್. ಹೀಗಾಗಿ ಈ ನಿಟ್ಟಿನಲ್ಲಿ ಯಾವ ರೀತಿ ತಂತ್ರಗಾರಿಕೆಯನ್ನು ಮತ್ತು ರಣತಂತ್ರವನ್ನು ರೂಪಿಸ್ತಾರೆ ಅನ್ನೋದನ್ನು ಕಾದು ನೋಡಲೇಬೇಕು. ಬಟ್ ಓವರಾಲ್ ಆಗಿ ಈಗ ಸದ್ಯಕ್ಕೆ ಇರುವಂಥ ಟ್ರೆಂಡನ್ನು ನೋಡಿದ್ರೆ ಮತ್ತು ಸದ್ಯಕ್ಕೆ ಸಾವ್ಕಾರ್ ಬ್ರದರ್ಸ್ ಮಾಡ್ತಿರುವಂತಹ ಈ ಎಲೆಕ್ಷನ್ಗೆ ಪ್ರಚಾರಕ್ಕೆ ಹೆಚ್ಚು ಹೋಗದೆ ಸೈಲೆಂಟ್ ಗೇಮ್ ಪ್ಲಾನ್, ಮನೆಯಲ್ಲೇ ಕುತ್ಕೊಂಡು ಸೈಲೆಂಟ್ ಗೇಮ್ ಪ್ಲಾನ್ ಮಾಡ್ತಿರೋದನ್ನು ನೋಡಿದ್ರೆ ಇದು ಇನ್ನಷ್ಟು ಕುತೂಹಲವನ್ನು ಹೆಚ್ಚಿಸಲಿದೆ. ಬಿ ಜೆ ಪಿಗೆ ಈ ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡೂ ಕೂಡ ಸವಾಲು ಆಗಲಿದೆ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಈ ರಣತಂತ್ರದ ಬಗ್ಗೆ, ಈ ರಾಜಕೀಯ ಕುತಂತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.